ಜ್ಯೋತಿ ತರಲು ಶಿರಸಿ ತಾಲೂಕಿನ ಸೋಂದಾ ಗ್ರಾಮಕ್ಕೆ ಬೆಳವಡಿಯ ಊರಿನ ಸಮಸ್ತ ಗುರು ಹಿರಿಯರು ವೀರಜ್ಯೋತಿ ವಾಹನಕ್ಕೆ ಬೀಳ್ಕೊಟ್ಟರು.
ಬಲಿದನು ಹಾಲ ಸವಿದನು ಲೋಲ ಶ್ರೀ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮಗಕರ ದೇವಗೆ. ವಾರಿಜೋತ್ತವ ಶಿರವ ಹರಿದನು ಮಾರ ಹರ ಮಹಾದೇವಗೆ. ವಾರಿಜೋತ್ತವ ಶಿರವ ಹರಿದನು ಮಾರ ಹರ ಮಹಾದೇವಗೆ. ಘೋರ ಪಾಪವ ದೂರ ಮಾಡಿದ ಸೂರ ಸನ್ಮುಖ ನೈನಗೆ. ಘೋರ ಪಾಪವ ದೂರ ಮಾಡಿದ ಆರುತಿ ಬೆಳಗಿರೆ ಕಾರು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ರಮನಗೆ. ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ರಮನಗೆ. ಧರೆಯೊಳನಿಕರವಾದ ಬೆಳವಡಿ ಶ್ರೀ ವೀರಭದ್ರಗೆ. ಧರೆಯೊಳನಿಕರವಾದ ಬೆಳವಡಿ ಶ್ರೀ ವೀರಭದ್ರಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ.
ರಾಣಿ ಬೆಳವಡಿ ಮಲ್ಲಮ್ಮಳ ಉತ್ಸವಕ್ಕೆ, ವೀರರಾಣಿ ಬೆಳವಡಿ ಮಲ್ಲಮ್ಮಳ ಉತ್ಸವಕ್ಕೆ. ಇವತ್ತಿನ ದಿವಸ ಮಲ್ಲಮ್ಮನ ಬೆಳವಡಿಯ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ನಮ್ಮ ಸದಸ್ಯರು, ತಾಯಂದಿರು, ಊರಿನ ಎಲ್ಲ ಗಣ್ಯಮಾನ್ಯರು ಸೇರಿ ರಾಣಿ ಬೆಳವಡಿ ಮಲ್ಲಮ್ಮಳ ವೀರ ಜ್ಯೋತಿಯು ಶಿರಸಿ ತಾಲೂಕಿನ ಸೌಂದಾದಿಂದ ನಾಳಿನ ದಿವಸ ಬರುತ್ತಿದ್ದು, ಆ ಕಾರಣದಿಂದಾಗಿ ಆ ಒಂದು ವಾಹನವನ್ನು ಪೂಜೆ ಸಲ್ಲಿಸಿ ಶ್ರೀ ವೀರಭದ್ರೇಶ್ವರ ಸನ್ನಿಧಾನದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪೂಜೆಯನ್ನು ಸಲ್ಲಿಸಿ ಬೀಳ್ಕೊಡ್ತಕ್ಕಂಥ ಈ ಒಂದು ಸಮಾರಂಭ. ಈ ಒಂದು ನಮ್ಮ ಬೆಳವಡಿಯ ರಾಣಿ ಮಲ್ಲಮ್ಮಳ ವೀರ ಜ್ಯೋತಿಯು ನಂತರ ಖಾನಾಪುರದಲ್ಲಿ ವಸತಿಯನ್ನು ಮಾಡಿ ಮರನೇ ದಿವಸ ಬೆಳಗಾವಿ ಮುಖಾಂತರವಾಗಿ ನಮ್ಮ ಬೈಲಹೊಂಗಲಕ್ಕೆ ಬಂದು ಸಿದ್ಧರ ಸಮುದ್ರದಲ್ಲಿ ವಾಸ್ತವ್ಯ ಮಾಡಿ 28ನೇ ತಾರೀಕಿಂದು ನಮ್ಮ ಬೆಳವಡಿ ರಾಣಿ ಮಲ್ಲಮ್ಮ ವರ್ತುಳಕ್ಕೆ ವೀರ ಜ್ಯೋತಿಯು ಆಗಮಿಸ್ತಾ ಇದೆ. ಈ ಒಂದು 28 ಮತ್ತು 29ನೇ ತಾರೀಕು ಈ 2 ದಿನಗಳ ಕಾಲ ಅದ್ಧೂರಿಯಾಗಿ ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ, ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ರಾಣಿ ಬೆಳವಡಿ ಮಲ್ಲಮ್ಮಳ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದೆ. ಈ ಒಂದು ಉತ್ಸವವು ತಾವೆಲ್ಲರೂ ಬಂದು ಉತ್ಸವವನ್ನು ಯಶಸ್ವಿ ಮಾಡಬೇಕೆಂದು ವಿನಂತಿಸುತ್ತೇವೆ.
Thank you sir.
ವೀರಜ್ಯೋತಿಯು ಉದ್ಘಾಟನಾ ಕಾರ್ಯಕ್ರಮ ಇದೆ. ಇವತ್ತಿನ ದಿನ ಈ ಜ್ಯೋತಿಯು ಅವರ ತವರು ಮನೆಯಾದ ಸೊಂದಾಕ್ಕೆ ಹೋಗಿ ಸೊಂದಾದಿಂದ ಪ್ರಾರಂಭವಾಗಿ ಬೆಳಗಾವಿ ಮಾರ್ಗವಾಗಿ ಬೈಲಹೊಂಗಲಿಗೆ ಬಂದು ಬೈಲಹೊಂಗಲಿಂದ ಬೆಳವಡಿ ಗ್ರಾಮಕ್ಕೆ ಬಂದು ಸಿದ್ಧ ಸಮುದ್ರ ಗ್ರಾಮ ವಾಸ್ತವ್ಯ ಮಾಡಿ 28ನೇ ತಾರೀಕಿಗೆ ಮರಳಿ ಮಲ್ಲಮ್ಮನ ಒಂದು ಮೂರ್ತಿ ಹತ್ತಿರ ಬಂದು ತನ್ನ ಒಂದು ಉತ್ಸವ ಇದು ವೀರಜ್ಯೋತಿಯ ಕೊನೆಗೊಳ್ಳುತ್ತದೆ. ಮತ್ತು 28 ಮತ್ತು 29ನೇ ತಾರೀಕಿನಂದು ಮಲ್ಲಮ್ಮಳ ಉತ್ಸವ ಜರುಗುತ್ತದೆ. ಇದು ಅತಿ ವಿಜೃಂಭಣೆಯಿಂದ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಾಡಿನ ಜನತೆ ಭಾಗಿಯಾಗಿ ಈ ಉತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮ ಎಲ್ಲರಿಗೂ ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
Thank you sir.
ರಾಜ ಈಶಪ್ರಭುಗೆ, ರಾಜ ಈಶಪ್ರಭುಗೆ ಒಂದೇ ಒಂದೇ.
ವೀರರಾಣಿ ಬೆಳವಡಿ ಮಲ್ಲಮ್ಮನಿಗೆ, ರಾಜ ಈಶಪ್ರಭುವಿಗೆ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.